ಲೈಫಲ್ಲಿ ಸಿಕ್ಕಾಪಟ್ಟೆ ಸರ್ಕಸ್ ಮಾಡ್ತೀವಿ, ಚೆನ್ನಾಗಿ ದುಡಿಬೇಕು, ಚೆನ್ನಾಗಿರ್ಬೇಕು, ಸಂತೋಷವಾಗಿ ಬಾಳ್ಬೇಕು ಅಂತ. ಆ ಸರ್ಕಸ್ ಮಾಡೋ ಪ್ರೋಸೆಸ್ನಲ್ಲಿ ಒಂದೆಷ್ಟೋ ಟ್ರ್ಯಾಪ್ಗಳಿಗೆ ಬಿದ್ದು ಹೋಗ್ತೀವಿ. ಆ ಟ್ರ್ಯಾಪ್ಗಳಲ್ಲಿ ಆ ದುಡ್ದಿದ್ನೆಲ್ಲ ಕಳ್ಕೊಳ್ತೀವಿ. ಬರೀ ದುಡ್ಡನ್ನಷ್ಟೇ ಅಲ್ಲ, ನೆಮ್ಮದಿ ಕಳ್ಕೊಳ್ತೀವಿ, ಆರೋಗ್ಯ ಕಳ್ಕೊಳ್ತೀವಿ. ಇದೆಲ್ಲ ಚಾನ್ಸಸ್ ಖಂಡಿತ ಎಲ್ಲರ ಜೀವನದಲ್ಲೂ ಇರುತ್ತೆ, ಇರಬಹುದು, ಬರಬಹುದು. ಹಾಗಾದ್ರೆ ಆ ಟ್ರ್ಯಾಪ್ ಯಾವ್ದಾಗಿರುತ್ತೆ, ಅದರಿಂದ ಹೊರಗೆ ಬರೋದು ಹೇಗೆ? ಸ್ವಲ್ಪ ನಾರ್ಮಲ್ ಆಗಿ ಯೋಚನೆ ಮಾಡೋ ಬದಲು ಸ್ವಲ್ಪ ಅಸಾಧಾರಣವಾಗಿ ಯೋಚನೆ ಮಾಡಿದ್ವಿ, ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಲಾಜಿಕಲ್ ಅಪ್ರೋಚ್ ಕೊಟ್ಟು ನೋಡಿದಾಗ ಹೇಗೆ ನಾವು ಈ ಟ್ರ್ಯಾಪ್ಗಳಿಂದ ಪಾರಾಗ್ಬೋದು, ಈ ಎಲ್ಲ ವಿಚಾರಗಳನ್ನ ಕಳೆದ ಒಂದಷ್ಟು ಎಪಿಸೋಡ್ಗಳಲ್ಲಿ ನಾವು ಮಾತಾಡ್ತಾ ಬರ್ತಾ ಇದೀವಿ. ಅದರಲ್ಲಿ ನಾವು ಶನಿ ಕಾಟ ಇರಬಹುದು, ಎಳ್ಳದೀಪ ಹಚ್ಚೋದ್ರ ಬಗ್ಗೆ ಇರಬಹುದು, ಮಾಟ ಮಂತ್ರಗಳ ಬಗ್ಗೆ ಇರಬಹುದು, ಈ ವಿಚಾರಗಳ ಬಗ್ಗೆ ಒಂದಷ್ಟು ವಿಚಾರ ಡಿಸ್ಕಸ್ ಮಾಡಿದ್ವಿ. ನೀವು ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ದೀರಾ, ನಿಮ್ಮ ಡೌಟ್ಸ್ಗಳು ಅದನ್ನ ಕೇಳಿದ್ದೀರಾ. ಇವತ್ತು ಅದಕ್ಕೂ ಕೂಡ ಉತ್ತರ ಕೊಡೋ ಪ್ರಯತ್ನವನ್ನ ಮಾಡೋಣ. ಆ್ಯಂಡ್ ಸೂಕ್ತವಾದಂತಹ ವ್ಯಕ್ತಿ, ಅವರ ಒಂದಷ್ಟು ರಿಸರ್ಚ್, ಅವರ ಎಕ್ಸ್ಪೀರಿಯನ್ಸಸ್ ಎಲ್ಲವನ್ನ ಒಟ್ಟು ಮಾಡಿ ನಮಗೆ ಸೈಂಟಿಫಿಕ್ ಆಗಿ, ಲಾಜಿಕಲ್ ಆಗಿ ಉತ್ತರವನ್ನ, ಪರಿಹಾರವನ್ನ ಸೂಚಿಸ್ತಾ ಇರುವಂತಹ ನಮ್ಮ ಪ್ರೀತಿಯ ನೆಚ್ಚಿನ ಯೋಗಾತ್ಮ ಶ್ರೀಹರಿ ಅವರು ನಮ್ಮೊಂದಿಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹೇಗಿದ್ದೀರಾ?
ಚೆನ್ನಾಗಿದೆ,
ಶಬರಿಮಲೆ ಯಾತ್ರೆ ಹೇಗಾಯಿತು?
ಸೂಪರ್ ಆಗಿದೆ.
ಫ್ಯಾಂಟಾಸ್ಟಿಕ್. <laughs> ಎಸ್, ಈಗ ನಾವು ಕಳೆದ ಸಂಚಿಕೆಗಳಲ್ಲಿ ಏನ್ ಮಾತಾಡ್ತಾ ಬರ್ತಾ ಇದೀವಿ, ಶನಿ ಬಗ್ಗೆ ಆಗಿರ್ಬೋದು, ಮಾಟಮಂತ್ರಗಳ ಬಗ್ಗೆ ಆಗಿರ್ಬೋದು, ಒಂದಷ್ಟು ಎನ್ಕ್ವೈರೀಸ್ ಇದೆ. ಅವರ ಒಂದಷ್ಟು ಡೌಟ್ಸ್ಗಳನ್ನ, ತೊಂದರೆಗಳನ್ನ ನಮ್ಮೊಂದಿಗೆ ಹಂಚ್ಕೊಂಡಿದ್ದಾರೆ. ಅವ್ರ ಪ್ರಶ್ನೆಗಳಿಗೆ ಉತ್ತರ ಕೊಡೋ ಪ್ರಯತ್ನ ಮಾಡೋಣ. ಮೊಟ್ಟ ಮೊದಲನೇದಾಗಿ ಚಂದ್ರಕಲಾ ನಾಗರಾಜ್ ಅವ್ರು ಕೇಳ್ತಾ ಇದ್ದಾರೆ, ನಾವು ಲೈಫಲ್ಲಿ ಯಾರಿಗೂ ಏನೋ ತೊಂದರೆ ಮಾಡಬಾರ್ದು ಅನ್ನೋ ಕಾನ್ಶಿಯಸ್ ಅಲ್ಲಿ ನಾವು ಏನೋ ತೊಂದರೆ ಮಾಡದೇ ಇದೀವಿ, ತಪ್ಪು ಮಾಡದೇ ಇದೀವಿ, ಆದ್ರೂ ನಮಗೆ ತೊಂದರೆ ಆಗತ್ತೆ, ನಾವ್ ಏನ್ ತಪ್ಪು ಮಾಡಿದೀವಿ ಅಂತ ಆಗತ್ತೆ ಅಂತ ಕೇಳ್ತಾ ಇದ್ದಾರೆ. ಇದಕ್ಕೆ ಹೇಗೆ, ಏನಂತ ಉತ್ತರ ಕೊಡ್ತೀರಾ?
ಇದಕ್ಕೆ ಉತ್ತರಕ್ಕೆ ಒಂದು ಸಣ್ಣ ಸಣ್ಣ ಕತೆಗಳು, ಎಲ್ಲ ತಮಾಷೆಯ ಕತೆಗಳು.
ಹಾ, ಓಕೆ,
ಅಲ್ಲಿನ ಥೀಮ್ ಅಷ್ಟೇ ತಗೋಬೇಕು.
ಹ್ಮ್
ಒಂದು ಹಳ್ಳಿ, ಹಳ್ಳಿಯಿಂದ ಒಂದು ಸ್ವಲ್ಪ ದೂರದಲ್ಲಿ ಒಂದು ಹುತ್ತ, ಹುತ್ತದಲ್ಲಿ ಒಂದು ಹಾವು, ಹಳ್ಳಿಯಲ್ಲಿ ಒಂದಷ್ಟು ಜನ ಇರ್ತಾರೆ.
ಓಕೆ, ಹ್ಮ್
ಈ ಹಾವು ಏನು ಮಾಡುತ್ತೆ, ಅವಾಗವಾಗ ಹೋಗಿ ಅದರ ಆ ಹುತ್ತದ ಸುತ್ತ ಯಾರು ಬರ್ತಾರೆ ಅವ್ರನ್ನೆಲ್ಲ ಕಚ್ಬಿಡುತ್ತೆ.
ಓಕೆ,
ಕೆಲವರು ಸತ್ತೋಗ್ತಾರೆ, ಮಕ್ಕಳು ಸತ್ತೋಗ್ತಾರೆ. ಹಳ್ಳಿಯವರಿಗೆ ಆತಂಕ ಶುರು ಆಗುತ್ತೆ. ಅಲ್ಲೇ ಇದ್ದಂತಹ ಒಬ್ಬ ಸಾಧು ಸಂತ ಒಬ್ಬ ಇರ್ತಾನೆ, ದೂರದಲ್ಲಿ ಒಂದು ದೇವಸ್ಥಾನದಲ್ಲಿ ಧ್ಯಾನ ಮಾಡ್ತಾ ಇರ್ತಾನೆ. ಅವನ ಹತ್ರ ಹೋಗಿ ಪರಿಹಾರಕ್ಕೆ ಕೇಳ್ತಾರೆ, ಈ ಥರ ಬಂದಿದೆ, ಬಂದು ನಮ್ಮನ್ನೆಲ್ಲ ಕಚ್ಚುತ್ತೆ, ತೊಂದರೆ ಕೊಡುತ್ತೆ, ಏನು ಮಾಡಬೇಕು?
ಹ್ಮ್
ಆಯಿತು ಬನ್ನಿ ಮಾತಾಡೋಣ ಅಂತ ಹೇಳಿ ಹಾವು ಹತ್ರ ಹೋಗಿ ಮಾತಾಡೋಕೆ ಹೋಗ್ತಾನೆ.
ಹ್ಮ್
ಮಾತಾಡ್ತಾ ಮಾತಾಡ್ತಾ ಅವನು ಹೇಳ್ತಾನೆ, ಇವರೇನೂ ನಿನಗೆ ತೊಂದರೆ ಕೊಡೋಕ್ಕೆ ಬಂದಿಲ್ಲ, ನೀನು ಯಾಕೆ ಕಚ್ತಾ ಇದೀಯಾ, ಎಲ್ಲಿಂದ ಮುಂದೆ ಅದನ್ನ ಕಚ್ಚಬೇಡ, ನಿಂಗೆ ಒಳ್ಳೇದಲ್ಲ.
ಹ್ಮ್ ಓಕೆ,
ಸರಿ, ಹಾವು ಒಪ್ಕೊಳ್ಳುತ್ತೆ, ಡೀಲ್ ಆಗೋಗುತ್ತೆ, ಹೊರ್ಟೋಗ್ತಾರೆ.
ಹ್ಮ್
ಹಳ್ಳಿ ಒಂದು ನಾರ್ಮಲ್ ವಾತಾವರಣಕ್ಕೆ ಬರುತ್ತೆ, ಭಯದಿಂದ ನಾರ್ಮಲ್ ವಾತಾವರಣ.
ಸ್ವಲ್ಪ ದಿನ ಆಗುತ್ತೆ, ಸ್ವಲ್ಪ ತಿಂಗಳುಗಳಾಗತ್ತೆ. ಸನ್ಯಾಸಿಗೆ ಅನ್ಸುತ್ತೆ, ಒಂದು ಸಲ ಹೋಗಿ ನೋಡ್ಕೊಂಬರೋಣ ಆ ಹಳ್ಳಿಗೆ, ಹೇಗಿದೆ ವಾತಾವರಣ, ನಾ ಹೇಳಿದ ಪರಿಣಾಮ ಏನಾದರೂ ಆಗಿದೆಯಾ ಅಂತ.
ಹ್ಮ್.
ಹೋಗಿ ಹಾವನ್ನು ನೋಡ್ತಾನೆ. ಹಾವಿಗೆ ಅಲ್ಲಲ್ಲಲ್ಲೇ ಗಾಯ ಆಗಿ ಮುದುಡ್ಕೊಂಡು ಮಲಗಿರುತ್ತೆ. ಹಳ್ಳಿಯವರೆಲ್ಲ ಸೇರಿ ಕಲ್ಲು ಹೊಡೆದಿರ್ತಾರೆ. ಅದು ಹೊರಗೆ ಬಂದಾಗೆಲ್ಲ ಕಲ್ಲು ಹೊಡಿತಾರೆ.
ಹ್ಮ್. ಓಕೆ.
ಸರಿ, ಹಾವತ್ರ ಮತ್ತೆ ಕೇಳ್ತಾನೆ, ನೀನಿಷ್ಟು ಅನಾರೋಗ್ಯದಲ್ಲಿದೆಯಾ, ಸಾಯೋ ಸ್ಥಿತಿನಲ್ಲಿದೆಯಾ, ಏನಾಯಿತು? ನೀವು ಅವತ್ತು ಹೇಳಿ ಹೋದ್ರಿ, ನಾನು ಕಚ್ಚೋದು ನಿಲ್ಲಿಸ್ದೆ, ಕಲ್ಲು ಎಲ್ಲ ಇರೋರೆಲ್ಲ ಕಲ್ಲು ಹೊಡೆದ್ರು.
ಅದು ರಿವೋಲ್ಟ್ ಮಾಡಿಲ್ಲ.
ಹಾಂ, ನಾನು ನಿನಗೆ ಕಚ್ಚಬೇಡ ಅಂತಂದೆ, ಹೆಡೆ ಎತ್ತಬೇಡ, ಬುಸ್ಕುಟ್ಬೇಡ ಅಂತ ಹೇಳಿದ್ ನಾನು.
ಹಾ.
ಇಷ್ಟೇ ಥೀಮ್ ತಗೋಬೇಕು, ಹಾವು ಮಾತಾಡುತ್ತಾ ಇಲ್ವಾ ಅದೆಲ್ಲ ತಗೋಬಾರ್ದು.
<laughs> ಓಕೆ.
ಇನ್ಯಾರೋ ಒಬ್ಬ ಒಂದು ಕಾಡಲ್ಲಿ ಸಿಂಹದ ಜೊತೆ ಸಿಕ್ಕಾಕೊಂಡ್ಬಿಡ್ತಾನೆ.
ಹ್ಮ್.
ಅವ್ನು ಡೀಲ್ ಮಾಡಕ್ಕೆ ಹೊರಡ್ತಾನೆ ಸಿಂಹದ ಜೊತೆ. ನೋಡು, ನಾನು ನಿನ್ನನ್ನು ಕಚ್ಚಿಲ್ಲ, ಹಾಗಾಗಿ ನೀನು ನನ್ನ ಕಚ್ಚಬಾರ್ದು, ನಾನು ನಿನ್ನನ್ನು ತಿಂದಿಲ್ಲ, ನೀನು ನನ್ನನ್ನು ತಿನ್ನಬಾರ್ದು.
ಹ್ಮ್.
ಈ ಡೀಲ್ ಇದು ಓಕೆನಾ ಡೀಲು?
ನೋಡಿ.
ನಾವು ಎಷ್ಟು ಆಕ್ಸಿಡೆಂಟ್ಗಳನ್ನು ನೋಡಿದ್ದೀವಿ. ನಾವು ಹೋಗ್ತಾ ಇದ್ದೀವಿ, ಯಾರೋ ಎಲ್ಲೋ ಹೊಡೆದ್ರು ಇನ್ಯಾವುದೋ ಗಾಡಿಗೆ, ಆ ಗಾಡಿ ಬಂದು ಈ ಗಾಡಿ ಮೇಲೆ ಬಿತ್ತು, ಈ ಗಾಡಿ ಅವ್ರು ಸತ್ತೋದ್ರು.
ಹ್ಮ್. ಹೌದು, ಆ ಥರ ಆಗುತ್ತೆ.
ಆಗಿದೆ ಅಲ್ವಾ?
ಖಂಡಿತ.
ಏನು ಹೇಳುತ್ತಿದೆಲ್ಲ ಮೆಸೇಜಸ್
ನಮ್ಮ ತಪ್ಪಿಲ್ಲದೆ ಹೋದ್ರೂ ಕೆಲವು ಸತಿ
ಆಗತ್ತೆ, ಇದು ಸಹಜ.
ಸಹಜ.
ಕಾಮರ್ಸಲ್ಲಿ ನಾವು ಪಿ ಯು ಸಿ ಓದೋವಾಗ ನಮಗೊಂದು ಹೇಳ್ಕೊಟ್ಟಿದ್ರು, ಬೈಯರ್ಸ್ ಬಿವೇರ್.
ಓಕೆ.
ಯಾರು ಗ್ರಾಹಕರಿದ್ದೀರಿ, ಪದಾರ್ಥ ತಗೊಳ್ಳೋರಿದ್ದೀರಿ, ಅವರು ಜಾಗರೂಕರಾಗಿರಿ,
ಹ್ಮ್.
Buyers beware. ನಾನು ಅದನ್ನು ಬರ್ತಾ ಬರ್ತಾ ಅದನ್ನು ಥೀಮ್ ಮಾಡ್ಕೊಂಡು ಬಂದೆ, ಲಿವರ್ಸ್ ಬಿವೇರ್ ಅಂತ, ಬದುಕಿರುವವರು ಜಾಗರೂಕರಾಗಿರಿ ಅಂತ.
ಬ್ಯೂಟಿಫುಲ್.
ಅದು ಅಲ್ಲಿಂದು ಕಾಮರ್ಸ್ದದು.
ಹ್ಮ್.
ಈಗ ಕೋರ್ಟಲ್ಲಿ ಹೋಗಿ ಇಂಥವ್ನು ಮೋಸ ಮಾಡಿಬಿಟ್ಟ ಅಂತ ಹೇಳಿದ್ರೆ ಕೋರ್ಟ್ ಒಪ್ಪಲ್ಲ. ನೀನು ಯಾಕೆ ಮೋಸ ಹೋದೆ?
ಹ್ಮ್.
ಮೊದಲನೇ ನಮ್ಮ ನಮ್ಮನೆಯಿಂದ ಪ್ರಶ್ನೆಗಳು. ಅವ್ನು ನಂಗೆ ಹೊಡೆದ್ಬಿಟ್ಟ, ನೀನೇನೋ ಮಾಡಿದ್ಯಾ ಅದಕ್ಕೋಸ್ಕರ ಹೊಡೆದಿದ್ದಾನೆ, ನೀವು ಹೊಡೆಸ್ಕೊಂಬಂದಿದ್ಯಾ ಅದಕ್ಕೋಸ್ಕರ ಹೊಡೆದಿದ್ದಾನೆ.
ಹಾ.
ಸೊ ಈ ಪ್ರಶ್ನೆಗೆ ಉತ್ತರ ಏನಂತಂದರೆ, ಜಾಗರೂಕರಾಗಿರಿ,
ರೈಟ್.
ಸ್ಟ್ರಾಂಗ್ ಆಗಿರಿ, ಅಲರ್ಟ್ ಆಗಿರಿ, ಕೆಲಸ ಜಾಸ್ತಿ ಮಾಡ್ತಾಯಿರಿ.
ಹ್ಮ್.
ನಮ್ಮ ಮನೆ ಪಕ್ಕದ ಮನೆಯವರು ಸ್ನೇಹಿತರೂ ಹೌದು, ಶತ್ರುವೂ ಹೌದು.
ರೈಟ್.
ನಮ್ಮ ಸುತ್ತ ಯಾರ್ಯಾರು ಇರ್ತಾರೆ ಅವ್ರ ಸ್ನೇಹಿತರೂ ಹೌದು, ಶತ್ರುವೂ ಹೌದು.
ಹ್ಮ್.
ಯಾರ್ಯಾರ ಜೊತೆ ಹೆಂಗೆ ನಡ್ಕೋಬೇಕು ಅಂತ ಗೊತ್ತಿದ್ರೆ ಆಯಿತು.
ಪರ್ಫೆಕ್ಟ್.
ಒಂದು ಸಾಧಾರಣ ಮನುಷ್ಯ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾನೆ, ಅವನ್ನ ಹಿಂಸೆ ಪಡಿಸೋದು, ಅವನ್ನ ಹಂಗಿಸೋದು ಎಲ್ಲ ಆಗತ್ತೆ. ಒಬ್ಬ ಹುಚ್ಚ ಹೋಗ್ತಾ ಇದ್ರು ಇದೆಲ್ಲ ಮಾಡ್ತೀವಿ ನಾವು.
ಹ್ಮ್.
ಅವನಿಗೆ ಬಾಲದ ಥರ ಏನೋ ಕಟ್ಟಿಬಿಡೋದು ಇದೆಲ್ಲ ಮಾಡಿದ್ದಾರೆ, ಮಕ್ಕಳಾಗಿದ್ದಾಗ ನಾವು ಮಾಡಿದ್ದೀವಿ ಕೆಲಸಗಳೆಲ್ಲ.
ಹೌದು.
ಅದೇ ಒಬ್ಬ ಡಬ್ಲ್ಯೂ ಡಬ್ಲ್ಯೂ ಎಫ್ ಒಂಥರ ಬರ್ತಾನೆ, ಆ ರಸ್ತೆಯಲ್ಲಿ ಹೋಗ್ತಾ ಇರ್ತಾನೆ, ಯಾರಿಗಾದ್ರೂ ಧೈರ್ಯ ಇದೆಯಾ?
ಇಲ್ಲ.
ಒಂದು ನಾಯಿ ಹೋದಾಗ ನಾವು ಕಲ್ಲೊಡಿಯೋಕೆ ರೆಡಿ ಇದ್ದೀವಿ, ಆದರೆ ಒಂದು ಪವರ್ಫುಲ್ ನಾಯಿ ಹೋದಾಗ ಅಥವಾ ಒಂದು ಹುಲಿ ಹೋದಾಗ, ಒಂದು ಸಿಂಹ ಹೋದಾಗ ಹೊಡಿಯೋಕೆ ರೆಡಿ ಇಲ್ಲ. ಸೊ ಎಲ್ಲರೂ ಹುಲಿ ಸಿಂಹದ ಥರ ಇರಿ, ಶಕ್ತಿಯುತವಾಗಿರಿ.
ಬೇರೆಯವ್ರು ನಿಮ್ಮನ್ನು ಹೊಡೆಯೋಕ್ಕೆ, ತೊಂದರೆ ಕೊಡೋಕ್ಕೆ ಹೆದರ್ಕೋಬೇಕು, ಅಷ್ಟಿದ್ರೆ ಆಯಿತು.
ಬ್ಯೂಟಿಫುಲ್.
ನಾವೇನು ತೊಂದರೆ ಕೊಡಬೇಕಾಗಿಲ್ಲ, ನಾವೇನು ಹೋಗಿ ಇನ್ಯಾರನ್ನೂ ಹೊಡಿಬೇಕಾಗಿಲ್ಲ.
Hmm
ಇನ್ನೊಬ್ಬರ ಹೊಡೆತದಿಂದ ತಪ್ಪಿಸ್ಕೊಳ್ಳೋಕ್ಕೆ ನಾವು ಶಕ್ತಿಯುತವಾಗಿರ್ಬೇಕು.
right.
ಅವ್ರಿಗೆ ನೋಡಿದ್ರೆ ಅನ್ನಿಸ್ಬೇಕು, ಇವ್ರಿಗೆ ಹೊಡೆದ್ರೆ ನಾನು ಒಂದು ಹೊಡೆದ್ರೆ ಇವ್ರು ಎರಡು ಹೊಡಿತಾರೆ, ಹಾಗಾಗಿ ಇವ್ರಿಗೆ ಹೊಡೆಯೋದು ಬೇಡ.
ಅಂಡ್ ಹೊಡೆಯೋದು ನೀಡ್ not be physical ಅಥವಾ ಮ್ಯಾನ್ ಹ್ಯಾಂಡ್ಲಿಂಗ್ ಅಂತಲ್ಲ, ನಾವು ಯಾವುದೇ ವಿಚಾರವನ್ನ ಹ್ಯಾಂಡಲ್ ಮಾಡುವ ರೀತಿ.
ಪರ್ಫೆಕ್ಟ್, ಇಷ್ಟು
ರೈಟ್, ಎಸ್, ಫ್ಯಾಂಟಾಸ್ಟಿಕ್. ಮುಂದಿನ ಪ್ರಶ್ನೆ, ತಂದೆ ತಾಯಿಗೆ Sade Sathi ಇದ್ರೆ ಅದು ಅವರ ಮಕ್ಕಳ ಮೇಲೆ ಪ್ರಭಾವ ಬೀರುತ್ತಾ?
ಬೀರುತ್ತೆ.
ಅವ್ರ ಜಾತಕದಲ್ಲಿದ್ರೆ ಮಕ್ಕಳ ಜಾತಕದಲ್ಲಿ ಹೇಗೆ ಹಂಗಾಗತ್ತೆ?
ಅವರು ಮನೆಯಲ್ಲಿ ಇದ್ದಾರಾ ಇಲ್ವಾ? ಒಂದೇ ಮನೆಯಲ್ಲಿ ಇದ್ದಾರಾ ಇಲ್ವಾ?
ಇದ್ದಾರೆ.
ಇದ್ದಾರೆ.
ಎಸ್.
ಉದಾಹರಣೆಗೆ ಅನ್ಕೋಣ, ತಂದೆ ತಾಯಿಗೆ ಮಧ್ಯವಯಸ್ಕರಾಗಿದ್ದಾರೆ, ಮಕ್ಕಳು ಚಿಕ್ಕವರು.
ಹ್ಮ್
ಏನಾಗತ್ತೆ ಅವಾಗ? ಅಪ್ಪ ಅಮ್ಮಂಗೆ Sade Sathi ಶುರು ಆಯಿತು.
ಹ್ಮ್
Sade Sathi ಅಂದರೆ ಅನಾರೋಗ್ಯ, ದುಡ್ಡಿಲ್ಲ, ಸಾಲ, ಕೆಲಸ ಇಲ್ಲ, ಲಾಸ್ ಆಗುತ್ತೆ. ಇದೆಲ್ಲವೂ ಕೂಡ ಕಳೆದ ಸಂಚಿಕೆಗಳಲ್ಲಿ ಲಾಜಿಕಲ್ ಆಗೇ ಹೇಳಿದ್ದೀನಿ.
ಮಾತಾಡಿ. ಹೌದು.
ಅಪ್ಪಂಗೆ ಸಾಲ ಆದರೆ ಮಗನಿಗೆ ಸಾಲ ಆಗಬೇಕು ಅಂತ ಏನಿಲ್ಲ, ಮಗನ ಫೀಸ್ ಕಟ್ಟೋಕ್ಕಾಗದೇ ಇರ್ಬೋದು, ಮಗಂಗೆ ಒಳ್ಳೆ ಬಟ್ಟೆ ತೆಕ್ಕೊಡೋಕ್ಕಾಗದೇ ಇರ್ಬೋದು, ಬೈಕ್ ತೆಕ್ಕೊಡೋಕ್ಕಾಗದೇ ಇರ್ಬೋದು, ಫೋನ್ ತೆಕ್ಕೊಡೋಕ್ಕಾಗದೇ ಇರ್ಬೋದು, ಲ್ಯಾಪ್ಟಾಪ್ ತೆಕ್ಕೊಡೋಕ್ಕಾಗದೇ ಇರ್ಬೋದು.
ಹ್ಮ್ ಹ್ಮ್
ಇದೆಲ್ಲವೂ ಸಹಜವಾಗಿ ಬೀಳುತ್ತೆ, ಆ ಇನ್ಫ್ಲೂಯೆನ್ಸ್ ಆಗೇ ಆಗುತ್ತೆ. ಇದು when the children are children, ಚಿಕ್ಕವರಾಗಿದ್ದಾಗ. ಅದೇ ಮಕ್ಕಳು ಬೆಳೆದು ದೊಡ್ಡವರಾಗಿದ್ದಾರೆ, ಈಗ ತಂದೆ ತಾಯಿಗೆ Sade Sathi ಬಂದಿದೆ, ಅವರಿಗೆ Sade Sathi ಬಂದರೆ ಮಕ್ಕಳಿಗೆ ಇನ್ಫ್ಲೂಯೆನ್ಸ್ ಆಗತ್ತಾ ಇಲ್ವಾ ಅಂತಂದ್ರೆ ಅದು ಆಗುತ್ತೆ.
ಹ್ಮ್ ಹ್ಮ್ ಓಕೆ.
ಯಾಕೆ ಅಂತಂದರೆ ಅಪ್ಪ ಅಮ್ಮನಿಗೆ ವಯಸ್ಸಾಯ್ತಂದ್ರೆ ಕಾಯಿಲೆಗಳು ಶುರು ಆಗುತ್ತೆ, ಲೆಥಾರ್ಜಿ ಶುರು ಆಗುತ್ತೆ.
ಹ್ಮ್
ಅವ್ರನ್ನ ನೋಡ್ಕೋಬೇಕಲ್ಲ, ಅವ್ರನ್ನ ನೋಡ್ಕೊಳ್ಳುವ ಶ್ರಮ, ಖರ್ಚು ಇದೆಯಲ್ಲ, ಇದೆಲ್ಲವೂ ಮಕ್ಕಳ ಮೇಲೆ ಹೊರೆ ಬೀಳುತ್ತೆ.
ಹೌದು. ರೈಟ್.
ಇದ್ದರೆ ಆ ಎಮೋಷನ್ಸ್ ಇದ್ದರೆ, ಮಕ್ಕಳ ಜೊತೆಯಲ್ಲಿ ಇದ್ದರೆ, ಆ ನೋಡ್ಕೊಳ್ಳೋರಾಗಿದ್ದರೆ ಇದೆಲ್ಲವೂ ಹೊರೆ ಬೀಳುತ್ತೆ.
ಹ್ಮ್ ನೋಡ್ಕೊಳ್ಳೋರಾಗಿದ್ರೆ ಹ್ಮ್
ಹಾಗಾಗಿ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಬೆ ಆ ಇನ್ಫ್ಲೂಯೆನ್ಸ್ ಆಗೇ ಆಗತ್ತೆ.
ಇರತ್ತೆ.
Sade Sathi ಅನ್ನುವ ಇನ್ಫ್ಲೂಯೆನ್ಸ್ ಅಲ್ಲ, ಅಪ್ಪ ಅಮ್ಮ ಏನೇ ಮಾಡಿದ್ರೂ ಇನ್ಫ್ಲೂಯೆನ್ಸ್ ಆಗುತ್ತೆ.
ಕರೆಕ್ಟ್.
ಅಪ್ಪ ಸಾಲ ಮಾಡಿದ್ದಾನೆ, ದುಡ್ಡು ಕಟ್ಟಿಲ್ಲ, ಮನೆ ಮುಂದೆ ಸಾಲಗಾರ ಬಂದಿದ್ದಾನೆ, ಗಲಾಟೆ ಮಾಡಿದ್ದಾನೆ, ಮಕ್ಕಳ ಮೇಲೆ ನೆಗೆಟಿವ್ ಇನ್ಫ್ಲೂಯೆನ್ಸ್ ಆಗೇ ಇದೆ.
ಖಂಡಿತ.
ಅಪ್ಪ ಒಂದು ತಪ್ಪು ಮಾಡಿ ಬಂದಿದ್ದಾನೆ, ಅಮ್ಮ ಒಂದು ತಪ್ಪು ಮಾಡಿ ಬಂದಿದ್ದಾರೆ, ಅದರ ಇನ್ಫ್ಲೂಯೆನ್ಸ್ ಆಗೇ ಇರುತ್ತೆ. ಅಪ್ಪ ಅಮ್ಮ ಅಕ್ಕಪಕ್ಕದವ್ರ ಜೊತೆ ಕೂಗಾಡಿದ್ದಾರೆ, ಇಂಥವ್ರ ಮಕ್ಕಳು ಅಂತ ಹೇಳಿ ನಮ್ಮ ಈ ಮಕ್ಕಳನ್ನು ಹತ್ರ ಸೇರಿಸಲ್ಲ. So anything what they do, forget Sade Sathi, forget ಗ್ರಹಗತಿ.
right. ಹೌದು.
ಅಪ್ಪ ಅಮ್ಮ ಏನೇ ಮಾಡಿದ್ರು ಅಥವಾ ಒಂದು ಫ್ಯಾಮಿಲಿಯಲ್ಲಿ ಮಕ್ಕಳೇನೇ ಮಾಡಿದ್ರು ಅಪ್ಪ ಅಮ್ಮನ ಮೇಲೆ ಎಫೆಕ್ಟ್, ಅಪ್ಪ ಅಮ್ಮ ಏನೇ ಮಾಡಿದ್ರು ಮಕ್ಕಳ ಮೇಲೆ ಎಫೆಕ್ಟ್ ಇದ್ದೇ ಇದೆ. ಗ್ರಹಗತಿ ಅಂತ ತರೋದು ಬೇಡ, Sade Sathi ಅಂತ ತರೋದು ಬೇಡ.
Okay.
Anything good you do ಅದರ ಎಫೆಕ್ಟೂ ಇದೆ, Anything bad you do ಅದರ ಎಫೆಕ್ಟ್ಸು ಇದೆ.
ಅದರ influence. Right. Yes, fantastic. So Vamshi ಅವ್ರಿಗೆ ಅವ್ರ ಪ್ರಶ್ನೆ ಉತ್ತರ ಸಿಕ್ಕಿದೆ ಅನ್ಕೊಳ್ತೀನಿ. ಆ್ಯಂಡ್ ಮತ್ತೊಂದು ಪ್ರಶ್ನೆ, ಮನೆಗೆ ಬಾಗ್ಲು ಮತ್ತೆ ಕಿಟಕಿ ಎಷ್ಟು ಇರಬೇಕು ಅಂತ ಕೇಳ್ತಾರೆ.
ಇರಬೇಕಾ ಬೇಡವಾ ಅನ್ನೋದು ಮೊದಲನೇ ಪ್ರಶ್ನೆ.
ಇರಬೇಕು ನ್ಯಾಚುರಲಿ.
ಯಾಕಿರಬೇಕು?
ಎಕ್ ಎಂಟ್ರಿ ಎಕ್ಸಿಟಿಗೆ ಬೇಕು, ಓಡಾಡಬೇಕು.
ಯಾಕೆ ಬೇಕು?
ಮನೆ ಕಟ್ಬಿಟ್ಟು ಸುಮ್ಮನೆ ನೋಡೋಕ್ಕಾಗಲ್ವಲ್ಲ ಬಿಲ್ಡಿಂಗ್ನ.
ಹಾಗೆ ಮನೆ ಒಳಗೆ ವ್ಯಾಲ್ಯೂಯಬಲ್ಸ್ ಇದ್ದರೆ ಬೇಕು.
ರೈಟ್.
ಈ ಬಾಗಿಲುಗಳು ಕಾನ್ಸೆಪ್ಟ್ ಯಾವಾಗ ಬಂದದ್ದು ಗೊತ್ತಾ?
ಹ್ಮ್
ಹಿಂದಿನ ಕಾಲದಲ್ಲಿ ಎಲ್ಲರೂ ನೇಚರಲ್ಲಿ ಓಡಾಡೋರು. ಅಂದರೆ the first human ಬಂದಾಗ ಅಥವಾ ಫಸ್ಟ್ ಜೀವಿ ಬಂದಾಗ, ಸಿವಿಲೈಸೇಷನ್ ಶುರು ಆಗೋಕ್ಕೆ ಮುಂಚೆ ಎಲ್ಲರೂ ಕೂಡ ನೇಚರಲ್ಲಿ ಓಡಾಡ್ತಾ ಇರೋರು, ಅಲ್ಲಲ್ಲೇ ಮಲ್ಕೊಂಡಿರೋರು.
ಸಿವಿಲೈಸೇಷನ್. ಓಕೆ. ಹ್ಮ್ ಹ್ಮ್
ಅತಿ ಚಳಿ, ಅತಿ ಬಿಸಿಲು, ಅತಿ ಗಾಳಿ ಬಂದಾಗ ಅವ್ರಿಗೆ ಒಂದು ಶೆಲ್ಟರ್ ಅಂತ ಬೇಕಾಗ್ತಿತ್ತು.
ಹ್ಮ್
ಅವಾಗ ಬಂಡೆಗಳ ಮಧ್ಯದಲ್ಲಿ ಯಾವುದೋ ಒಂದು ಗುಹೆಗಳಲ್ಲಿ ಹೋಗಿ ಕೂತ್ಕೊಂಡಿರೋರು.
ರೈಟ್.
ತುಂಬ ಚಳಿ, ತುಂಬ ಗಾಳಿ, ಬೆಂಕಿ ಹಚ್ಚಬೇಕು. ಅವ್ರು ಹೆಂಗೋ ಬೆಂಕಿ ಹಚ್ಚಿ ಅಡುಗೆ ಗಿಡಿಗೆ ಮಾಡ್ಕೊಳ್ಳೋರು. ಆ ಅಡುಗೆ ಮಾಡ್ಕೊಳ್ಳೋದು ಸಿವಿಲೈಸೇಷನ್ನಿಗೆ ಮುಂಚೆ ಅಥವಾ ಆ ಟೈಮಲ್ಲಿ. ಆವಾಗ ಒಂದು ಸ್ವಲ್ಪ ಕವರ್ ಇಟ್ಟರೆ, ಒಂಚೂರು ಕವರ್ ಆಗಿಟ್ಟರೆ ಬೆಂಕಿ ಉರ್ಕೊಳ್ಳುತ್ತೆ, ಒಂಚೂರು ಕವರ್ ಇಟ್ಟರೆ ನನಗೆ ಬೆಚ್ಚಗಿರುತ್ತೆ ಅಂತ ಅನ್ಸೋಕೆ ಶುರು ಆಯಿತು.
ಹ್ಮ್ ಓಕೆ.
ಹಾಗಾಗಿ ಬಾಗಿಲು ಬಂತು.
ಹ್ಮ್
ಬಾಗಿಲು ಹಾಕ್ಬಿಟ್ರು, ಉಸಿರು ಕಟ್ಟೋಕೆ ಶುರು ಆಯಿತು, ಕಿಟಿಕಿ ಬಂತು,
ಹ್ಮ್ ಆ ವೆಂಟಿಲೇಷನ್.
ವೆಂಟಿಲೇಷನ್ ಬಂತು. ಕ್ರಮೇಣ ಸಿವಿಲೈಸೇಷನ್ ಸ್ಟಾರ್ಟ್ ಆಯಿತು. ಚೆನ್ನಾಗಿ ಏನೇನು ಇರಬೇಕು, ಕ್ರಾಸ್ ವೆಂಟಿಲೇಷನ್ ಅಂತ ಬಂತು.
ಹೌದು.
ಗಾಳಿ ಬರಬೇಕು, ಆದರೆ ಮೈನ್ ಡೋರಲ್ಲೇ ಬರಬೇಕಾಗಿಲ್ಲ, ಹಿತ್ತಲ ಡೋರಲ್ಲೂ ಬರ್ಬೋದು, ಕಿಟಿಕಿಗಳ ಮುಖಾಂತರನೂ ಬರ್ಬೋದು, ವೆಂಟಿಲೇಟರ್ಗಳ ಮುಖಾಂತರ ಬರ್ಬೋದು, ಹೆಂಗೆ ಬೇಕಾದರೂ ಬರ್ಬೋದು.
ಹ್ಮ್ ಹ್ಮ್
ಸೊ ಕಿಟಕಿಗಳು ಬಾಗಿಲುಗಳು ಬಂದಾಯಿತು.
ಎಸ್.
ಈಗ ಎಷ್ಟು ಬೇಕು ಅನ್ನೋದು ಆ ಮನೆಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಬೇಕು.
ಸೊ ಅಂದ್ರೆ ಬಹುಶಃ ನಮ್ಮ ಆಡಿಯನ್ಸ್ ಕೇಳ್ತಿರೋದು, ಒಂದು ವಾಸ್ತು ಅಂತಂದ್ರೆ ಈ ದಿಕ್ಕಲ್ಲಿದೆ ಬಾಗ್ಲು ಅಂತಂದ್ರೆ ಅದಕ್ಕೆ ಇನ್ನೊಂದು ಬಾಗ್ಲು ಇರಬಹುದಾ, ಇನ್ನೊಂದು ಇಷ್ಟು ಕಿಟಕಿ ಇರಬಹುದಾ, ನಂಬರ್ ಏನಾರು ಸ್ಪೆಸಿಫಿಕ್ ಇರುತ್ತಾ?
ಒಂದು ಕತೆ ಹೇಳ,
ಹ್ಮ್ ಪ್ಲೀಸ್.
ಅದು ಕತೆ ಅಲ್ಲ, ಕೇಸ್ ಹಿಸ್ಟ್ರಿನೇ ಹೇಳ್ತೀನಿ.
ರೈಟ್.
ನಾಗರಾಜ್ ಅಂತ ನಮ್ಮ ಮೈಸೂರಿನವರು.
ಹ್ಮ್
ನಾನು ಮೈಸೂರಿಗೆ ಬರ್ತಾ ಇದ್ದೆ, ಹೋಗ್ತಾ ಇದ್ದೆ ಬೆಂಗಳೂರಿನಿಂದ.
ಹ್ಮ್
ಒಂದು ಸಲ ಅವ್ರ ಮನೆಯವ್ರು ಬಂದರು, ಅವರ ಒಂದು ನಾಲ್ಕೈದು ಜನ ಬಂದರು.
ಹ್ಮ್ ಹ್ಮ್
ನಮ್ಮ ಮಾವನವ್ರಿಗೆ, ಅಶೋಕ್ ಅಂತ ಅನಿಸುತ್ತೆ, ನಮ್ಮ ಮಾವನವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಇದ್ರ ಹತ್ರ ಹೋಗ್ತಾ ಇದ್ದೀವಿ. ನಾನು ವಿಕ್ರಮ್ ಹಾಸ್ಪಿಟ್ಲಿಗೆ ಹೋದ್ವಿ. ಅವರು ಅಲ್ಲಿಂದ ಜಯದೇವ ಕರ್ಕೊಂಡು ಹೋದ್ ಇದಕ್ಕೆ ಕರ್ಕೊಂಡು ಹೋಗಿ ಅಂತಂದರು, ದೇವಿ ಶೆಟ್ಟಿ ಹಾಸ್ಪಿಟ್ಲಿಗೆ ಬೆಂಗಳೂರಿಗೆ. ರಿಪೋರ್ಟ್ಸ್ ಮೊದಲೇ ಕಳಿಸ್ದೆ, ಪೂರ್ತಿ ಬ್ಲಾಕ್ ಆಗಿರೋದ್ರಿಂದ ದಯವಿಟ್ಟು ಅವ್ರನ್ನ ಕರ್ಕೊಂಬರ್ಬೇಡಿ ಅಥವಾ ರಿಸ್ಕ್ ತಗೊಳ್ಳಿ ಅಂತಂದರು. ಅವರೆಲ್ಲ ಸ್ವಲ್ಪ ಯೋಚನೆ ಮಾಡುವಂಥವ್ರು. ಯೋಚನೆ ಮಾಡಿಬಿಟ್ಟು ಅಡ್ಮಿಟ್ ಮಾಡಬೇಕಾ ಬೇಡವಾ, ಮಾಡಬೇಕಾ ಅಥವಾ ಬೇರೆ ಏನಾದರೂ ಪರಿಹಾರಗಳು ಇದೆಯಾ, ಅದನ್ನೆಲ್ಲ ಯೋಚನೆ ಮಾಡಿದ್ರು.
ಹ್ಮ್
ನನ್ನ ಹತ್ರನೂ ಮಾತಾಡಿದ್ರು. ನಿಮ್ಮ ಮನೆಗೆ ಬರ್ತೀನಿ ನೋಡಿ ನೋಡೋಣ ಅಂತ ಹೇಳಿದ್ರು. ಅವ್ರ ಮನೆಗೆ ಹೋದರೆ ತುಂಬ ಕತ್ತಲೆ ಕೋಣೆ, ಅಲ್ಲಿ ಗಾಳಿ ಇಲ್ಲ, ಬಾಗಿಲು ಹಾಕ್ಬಿಟ್ಟಿದ್ದಾರೆ, ಬೆಳಕು ಇಲ್ಲ, ಗಾಳಿನೂ ಇಲ್ಲ, ಕ್ರಾಸ್ ವೆಂಟಿಲೇಷನ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಗಾಳಿ ಒಳಗೆ ಬಂದರೆ ಒಂದು ಒಂದು ಸ್ವಲ್ಪ ಹೊತ್ತಲ್ಲಿ ಕಾರ್ಬನೈಸೇಷನ್ ಆಗಿಬಿಡುತ್ತೆ, ಫಂಗಸ್ ಆಗುತ್ತೆ, ಬ್ಲಾಕ್ ಆಗೇ ಆಗುತ್ತೆ.
ಓಕೆ.
ಹ್ಮ್
ಸೊ ಆವಾಗ ಅವ್ರನ್ನ ಕರ್ಕೊಂಬಂದು ಮೇಲ್ಗಡೆ ಯಾವುದೋ ಇನ್ನೊಂದು ರೂಮ್ ಇತ್ತು, ವೆಂಟಿಲೇಷನ್ ಚೆನ್ನಾಗಿರುವ ರೂಮಲ್ಲಿ ಕೂಡಿಸ್ತೀವಿ. ಕೂಡಿಸಿದ ಒಂದು ಮೂರು ನಾಲ್ಕು ದಿನ ಬಿಸಿಲಿಗೆ ಕೂಡಿಸಿದ್ವಿ, ಕರಗ್ತು. ಅದಾದಮೇಲೆ ಒಂದು ಏಳೆಂಟು ವರ್ಷ ಬದುಕಿದ್ರು.
ಓ
ಈಗಿಲ್ಲ ಅವರು. ಆದರೆ ನಾ ಹೇಳ್ತಾ ಇದ್ದ ಟೈಮಲ್ಲಿ ಅವ್ರಿಗೊಂದು ಎಪ್ಪತ್ತು ವರ್ಷ ಆಗಿತ್ತು.
ಹ್ಮ್ ಹ್ಮ್
ಆದರೆ ಬದುಕಿದ್ರು ಅವರು. ಯಾಕೆ ಬಾಗಿಲು ಕಿಟಕಿಗಳು ಬೇಕು ಅಂತಂದರೆ, ಈಗ ಒಂದು ಹಾಲಲ್ಲಿ ನಾಲ್ಕು ಕಿಟಕಿಗಳು ಇಟ್ಬಿಟ್ಟು ಒಂದು ಬಾಗಿಲು ಇಟ್ಬಿಟ್ಟು ರೂಮಲ್ಲಿ ಬಾಗಿಲೇ ಇಲ್ಲದೆ ಇದ್ದರೆ, ಕಿಟಕಿನೇ ಇಲ್ಲದೆ ಇದ್ದರೆ, ಸೊ ಅಪ್ರಾಪ್ರಿಯೇಟ್ ಅಂತ ಹೇಳ್ತೀವಿ.
ಕರೆಕ್ಟ್. ಹ್ಮ್
ಅಪ್ರಾಪ್ರಿಯೇಟ್ ಅಂದರೆ ನಿಮ್ಮ ಅನುಕೂಲ, ಕಳ್ಳತನ ಆಗಬಾರ್ದಪ್ಪ ಅಲ್ಲಿ, ಯಾರೋ ಕಿಟಕಿಯಿಂದ ಕೈ ಹಾಕಿ ನಿಮ್ಮ ಮೊಬೈಲ್ ಫೋನ್ ಎತ್ಕೊಂಡು ಹೋಗ್ಬಿಡ್ಬಾರ್ದಪ್ಪ.
ಹ್ಮ್
ಅಪ್ರಾಪ್ರಿಯೇಟ್ ಕಿಟಕಿ ಬೇಕು, ಅಪ್ರಾಪ್ರಿಯೇಟ್ ಗಾಳಿ ಬೆಳಕು ಬೇಕು, ಕ್ರಾಸ್ ವೆಂಟಿಲೇಷನ್ ಬೇಕು. ಅಲ್ಲಿ ತುಂಬ ತಣ್ಣಗಿನ ವಾತಾವರಣನೂ ಇರಬಾರ್ದು, ತುಂಬ ಬಿಸಿಯಾದ ವಾತಾವರಣನೂ ಇರಬಾರ್ದು, ಫಂಗಸ್ಸು ಬರೋ ಹಾಗೆ ಇರಬಾರ್ದು.
ಮಾಡ್ರೇಟ್.
ಈ ತೇವಾಂಶಗಳು ಗೋಡೆ ಮೇಲೆಲ್ಲ ಬರುತ್ತೆ ನೋಡಿದ್ದೀವಿ, ಆ ಥರ ಬರೋ ಹಾಗೂ ಇರಬಾರ್ದು.
ಹೌದು.
ಅದೆಲ್ಲ ಉಸಿರು ಕಟ್ಟೋಕ್ಕೆ ಶುರು ಆಗುತ್ತೆ, ಬ್ಲಾಕ್ ಆಗುತ್ತೆ, ಲಂಗ್ಸ್ ಬ್ಲಾಕ್ ಆಗುತ್ತೆ, ಇದೆಲ್ಲ ಆಗುತ್ತೆ. ಆರೋಗ್ಯವಾಗಿರ್ಬೇಕಂದ್ರೆ ಅಪ್ರಾಪ್ರಿಯೇಟ್ ಕಿಟಕಿ.
ಹ್ಮ್
ಒಂದು ರೂಮ್, ಆ ರೂಮ್ ಕ್ರೋ ಕಾರ್ನರಲ್ಲಿದೆ ಅಂತ ಅನ್ಕೋಣ. ಉದಾಹರಣೆಗೆ ಈ ರೂಮ್ ಎರಡು ಕಿಟಕಿಗಳಿದೆ.
ಹೌದು.
ಯಾಕೆ ಅಂತಂದರೆ ಒಂದು ಸೈಡಿಂದ ಇನ್ನೊಂದು ಸೈಡಿಗೆ ಗಾಳಿ ಸರ್ಕ್ಯುಲೇಷನ್ ಆಗೋಕ್ಕೆ ಅವಕಾಶ ಇದೆ.
ಹ್ಮ್
ಅದರ ಪಕ್ಕದಲ್ಲಿ ಕಿಚನ್ ಇದೆ, ಅಲ್ಲಿ ಒಂದೇ ಕಿಟಕಿ ಇದೆ.
ಹ್ಮ್
ಸೊ ಅಲ್ಲಿ ಅಷ್ಟು ಸಾಕು. ಅದರ ಬಾಗಿಲು ಆಪೋಸಿಟ್ ಬಾಗಿಲುಗಳಿದೆ. ಅದನ್ನು ಆರ್ಕಿಟೆಕ್ಟಿಗೆ ಹೇಳಿದ್ರೆ ಚೆನ್ನಾಗಿ ಡಿಸೈನ್ ಮಾಡ್ತಾರೆ. ಆರ್ಕಿಟೆಕ್ಟಿಗೆ ಯಾಕಪ್ಪ ದುಡ್ಡು ಕೊಡಬೇಕು ಅಂತ ಯಾರಿಗಾದ್ರೂ ಅನ್ನಿಸ್ಬಿಟ್ರೆ ಖರ್ಚು ಜಾಸ್ತಿ.
<laughs>
ಆರ್ಕಿಟೆಕ್ಟಿಗೆ ದುಡ್ಡು ಕೊಡಬೇಕು, ಒಳ್ಳೆ ದುಡ್ಡು ಕೊಟ್ಟರೆ ಒಳ್ಳೆ ಆರ್ಕಿಟೆಕ್ಟ್ ಸಿಗ್ತಾರಪ್ಪ, ಕಡಿಮೆ ದುಡ್ಡು ಕೊಟ್ಟರೆ ಕಡಿಮೆ ಕ್ವಾಲಿಟಿ ಆರ್ಕಿಟೆಕ್ಟ್ ಸಿಗ್ತಾರೆ.
ರೈಟ್. ಹ್ಮ್
ಅವರು ಐದು ವರ್ಷ ಓದಿದ್ದಾರೆ, ನೂರಾರು ಮನೆಗಳನ್ನು ಅವರು ನೋಡಿ ಅದಕ್ಕೆಲ್ಲ ಇಂಪ್ರೂವೈಸೇಷನ್ಸ್ ಅವರು ಮಾಡ್ಕೊಂಡಿರ್ತಾರೆ.
ಕರೆಕ್ಟ್.
ಎಷ್ಟು ಕಿಟಕಿ ಇರಬೇಕು ಎಲ್ಲ ಅವ್ರು ಹೇಳ್ತಾರೆ. ವಾಸ್ತುವಿನ ತತ್ವಗಳೇ ಬೇರೆ, ಆರ್ಕಿಟೆಕ್ಟಿನ ತತ್ವಗಳೇ ಬೇರೆ.
ಹ್ಮ್
ಸಾಧ್ಯ ಆದಷ್ಟು ಅವರು ಕೂಡ ಈ ವಾಸ್ತುವನ್ನು ಒಂದು ಸ್ವಲ್ಪ ಗಣನೆಗೆ ತಗೊಂಡು ಇಡ್ತಾರೆ.
ಹ್ಮ್
ಇದೆಲ್ಲವೂ ಕೂಡ ತೇವಾಂಶ, ಬಿಸಿಲು, ಗಾಳಿ, ಬೆಳಕು, ಇದೆಲ್ಲ ಇದ್ದರೆ ಆ ಮನೆ ಚೆನ್ನಾಗಿದೆ ಅಂತ.
ಗಾಳಿ
ಸೊ ಬಾಗಿಲು ನಿಮಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಳ್ಳಿ, ಕಿಟಕಿ ಎಷ್ಟು ಬೇಕೋ ಅಷ್ಟು ಇಟ್ಕೊಳ್ಳಿ.
ಇಟ್ಕೊಳ್ಳಿ, ಕಿಟಕಿ ಎಷ್ಟು ಬೇಕು. Fantastic and very surprising thing ನೀವು ಹೇಳಿದ್ದು, ನಮ್ಮ ಆರೋಗ್ಯ ಕಿಟಕಿ ಬಾಗಿಲು ಅನ್ನೋ ಸಬ್ಜೆಕ್ಟ್ ಮೇಲೂ ಎಷ್ಟು ಡಿಪೆಂಡ್ ಆಗಿರುತ್ತೆ ಅನ್ನೋವಂಥದ್ದು very surprising.
Definitely
And seventy years ಏಜಲ್ಲಿ ಅವರು ಆಫ್ಟರ್ that ventilation ಕರೆಕ್ಟಾಗೆಲ್ಲ ಆದಮೇಲೂ ಅವರು ಕೋಪಪ್ ಆದರು ಹ್ಯಾವಿಂಗ್ that blockage ಅಂತ ಹೇಳಿದ್ರೆ that is very miraculous ಅಂತನೂ ಅನ್ನಿಸ್ತು.
it's a K it's a it's a case history.
ಹ್ಮ್
ಅವರ ಮನೆಯವರ ಸಂತತಿ ಈಗಲೂ ಇದೆ. ಅವ್ರು ಯಾವಾಗಲಾದ್ರೂ ನನ್ನನ್ನು ಭೇಟಿ ಮಾಡ್ತಾರೆ, ನಿಮ್ಮ ನಂಬರ್ ಕೊಡ್ತೀನಿ, ಅವ್ರನ್ನ ಕೇಳ್ಬೋದು how did they survive ಅಂತ.
ಹ್ಮ್ <laughs>
ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಹೇಳೋದು ಯಾವುದು ನಿಮಗೆ ಕಾಸ್ಟ್ ಇನ್ ಇನ್ಫ್ಲೂಯೆನ್ಸ್ ಇರಲ್ಲ.
ರೈಟ್. ಹ್ಮ್ ರೈಟ್.
ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು ಅಂತಿರಲ್ಲ, ಮನಸ್ಥಿತಿ ಒಂಚೂರು ಚೇಂಜ್ ಮಾಡ್ಕೊಂಡ್ರೆ ಆಯ್ತು. ಒಂದು ಟೀ ಕುಡ್ದು ಮನಸ್ಥಿತಿ ಚೇಂಜ್ ಆದರೆ ಆಯ್ತಪ್ಪ.
ಅಕ್ಸೆಪ್ಟೆನ್ಸ್ ಒಂದಿದ್ರೆ. ಹೌದು,
ಹತ್ತು ರೂಪಾಯಿ ಒಂದು ಟೀನಲ್ಲಿ ಮೂಡ್ ಚೇಂಜ್ ಆಗ್ಬೇಕು.
ನಮ್ಮ ಕಾಫಿ ಕ್ಲಬ್ ಮೆಂಬರ್ಸ್ ಆಗ್ಬಿಟ್ರೆ ಸಾಕು.
ಸಾಧ್ಯ ಆದಷ್ಟು ಎಲ್ಲ ಫಾರ್ಮುಲಾಗಳು, ಎಲ್ಲ ಲಾಕ್ಗಳಿಗೂ ಒಂದು ಕೀ ಇದ್ದೇ ಇದೆ. ಒಂದೊಂದು ಕೀ ಓಪನ್ ಮಾಡುವಾಗಲೂ ಅದಕ್ಕೊಂದು ಲಾಕ್ಗೊಂದು ಕಾಸ್ಟ್ ಇದೆ, ಕೀಗೊಂದು ಕಾಸ್ಟ್ ಇದೆ, ಓಪನ್ ಮಾಡೋಕ್ಕೊಂದು ಕಾಸ್ಟ್ ಇದೆ. ಆ ಕಾಸ್ಟ್ ಒಂದು ಟೀ ಆಗಿರ್ಬೋದು. ಸಾಧ್ಯ ಆದಷ್ಟು ನನ್ನ ಎಲ್ಲವೂ ಕೂಡ it is costless measures, costless solutions.
ಹೌದು ಹೌದು, it's just about the mindset.
ಖರ್ಚೇ ಇಲ್ಲ, ಖರ್ಚೇ ಇಲ್ಲ. ಫ್ರೆಂಡ್ಸ್ ಜೊತೆ ಟೀ ಕುಡೀರಿ, ಹೊಸ ಆಲೋಚನೆ ಹೊಳೆಯತ್ತೆ.
Right,
ಮನೆಯವ್ರ ಜೊತೆ ಒಂದು ಟೀ ಕುಡೀರಿ, ಹೊಸ ಆಲೋಚನೆ ಹೊಳೆಯತ್ತೆ. ಮಾತಾಡೋಕೆ ಶುರು ಮಾಡಿ, ಹೊಸ ಆಲೋಚನೆ ಹೊಳೆಯತ್ತೆ ಹೊಳೆಯತ್ತೆ. ಈ ವಿಡಿಯೋ ನೋಡಿ, ಹೊಸ ಆಲೋಚನೆ ಹೊಳೆಯತ್ತೆ.
<laughs> fantastic. Thank you so much. ಆ ಹೊಸ ಆಲೋಚನೆಗಳ ಆಯಾಮ ನಮ್ಮ ಚಾನೆಲ್ ಮೂಲಕ ನೀವು ಮಾಡ್ಕೊಡ್ತಾ ಇದ್ದೀರಿ. Thank you very much.